Hi friends, welcome back to my channel. ಈ ವರ್ಷ ವೈಕುಂಠ ಏಕಾದಶಿ ಯಾವ ದಿನ ಬರ್ತಾ ಇದೆ, ಪೂಜಾ ವಿಧಾನವೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವೈಕುಂಠ ಏಕಾದಶಿಯು ಹಿಂದೂ ಸಂಪ್ರದಾಯದಲ್ಲೇ ಮಹತ್ವದ ಸ್ಥಾನವನ್ನು ನೀಡಲಾಗಿದ್ದು, ಇದು ವಿಷ್ಣುವಿನ ಆರಾಧನೆ ಮತ್ತು ಉಪವಾಸಕ್ಕೆ ಪ್ರಸಿದ್ಧಿಯಾಗಿದೆ ಅಂತ ಹೇಳ್ಬೋದು. ಈ ವರ್ಷ ನಮಗೆ ಡಿಸೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ವೈಕುಂಠ ಏಕಾದಶಿ ಬರ್ತಾ ಇದೆ. ಇದನ್ನು ನಾವು ಮೋಕ್ಷದ ಏಕಾದಶಿ ಅಂತಲೂ ಸಹ ಕರಿತೀವಿ. ಈ ದಿನ ಮಹಾವಿಷ್ಣುವು ಗರುಡ ವಾಹನದಲ್ಲಿ ಮುಕ್ಕೋಟಿ ದೇವರುಗಳನ್ನು ಒಡಗೂಡಿ ಭೂಲೋಕಕ್ಕೆ ಸಂಚಾರವನ್ನು ಮಾಡ್ತಾನೆ. ಆದ್ದರಿಂದ ಈ ದಿನ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಿ ಶ್ರೀ ವಿಷ್ಣುವಿನ ಲಕ್ಷ್ಮಿಯ ಆರಾಧನೆ ಪೂಜೆಗಳನ್ನು ಮಾಡಿದರೆ ಸಕಲ ಇಷ್ಟಾರ್ಥಗಳು ಸಹ ಈಡೇರುತ್ತೆ ಅಂತ ಹೇಳಲಾಗಿದೆ. ಈ ವೈಕುಂಠ ಏಕಾದಶಿಯ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಯಾವ ವಿಧದ ಆಭರಣವನ್ನು ಧರಿಸಿದ್ರೆ ವಿಷ್ಣುವಿಗೆ ವಿಷ್ಣುವಿನ ಕೃಪೆಗೆ ಪಾತ್ರರಾಗ್ತೀವಿ ಅನ್ನೋದನ್ನು ಸಹ ನೋಡೋಣ. ವೈಕುಂಠ ಏಕಾದಶಿಯ ದಿನ ದಕ್ಷಿಣಾಯನದಲ್ಲಿ ನಿದ್ರಿಸುವ ವಿಷ್ಣು ಉತ್ತರಾಯಣದಲ್ಲಿ ಏಳ್ತಾನೆ. ಈ ದಿನ ಮೂರು ಕೋಟಿ ದೇವರುಗಳಿಗೆ ದರ್ಶನವನ್ನು ನೀಡ್ತಾನೆ. ಈ ಕಾರಣಕ್ಕೆ ಮುಕ್ಕೋಟಿ ಏಕಾದಶಿ ಅಂತ ಈ ದಿನವನ್ನು ಕರಿಬಹುದು. ಈ ದಿನದಂದು ವೈಕುಂಠದ ಬಾಗಿಲು ಸಹ ತೆರೆದಿರುತ್ತೆ. ಈ ಏಕಾದಶಿಯಂದು ವಿಷ್ಣುವಿನ ಸ್ಮರಣೆ, ಉಪವಾಸ ಮಾಡೋದ್ರಿಂದ ಮೋಕ್ಷನೂ ಸಹ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಹೀಗಾಗಿ ಬೆಳಗ್ಗೆಯಿಂದ ಉಪವಾಸ ಇದ್ದು ವಿಷ್ಣುವಿನ ದೇವಸ್ಥಾನದಲ್ಲಿ ವೈಕುಂಠ ದ್ವಾರದ ಮೂಲಕ ಹಾದು ಹೋಗಿ ಆಶೀರ್ವಾದ ಪಡ್ಕೋತಾರೆ ಅನೇಕ ಭಕ್ತಾದಿಗಳು. ದೇವಸ್ಥಾನಗಳಲ್ಲಿ ಪೂಜೆ, ಹೋಮ, ಹವನಗಳು ಸೇರಿದಂತೆ ಭಜನಾ ಕಾರ್ಯಕ್ರಮಗಳು ನಡೆಯುತ್ತೆ. ಸಂಜೆ ದೇವಸ್ಥಾನಗಳಿಗೆ ಹೋಗಿ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ ಬರೋದ್ರ ಜೊತೆಗೆ ಮನೆಯಲ್ಲಿ ಬೆಳಿಗ್ಗೆ ನೀವು ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣುವಿನ ಲಕ್ಷ್ಮಿಯ ಪೂಜೆಯನ್ನು ಮಾಡಿ ಉಪವಾಸವನ್ನು ಇದ್ದಿದ್ದೆ ಆದರೆ ಈ ದಿನ ನಿಮ್ಮ ಸಕಲ ಇಷ್ಟಾರ್ಥಗಳು ಸಹ ನೆರವೇರುತ್ತೆ, ಮೋಕ್ಷದ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಇನ್ನೊಂದು ನಂಬಿಕೆನೂ ಸಹ ಇದೆ. ಈ ದಿನ ದೈವಾಧೀನರಾದವರು ನೇರವಾಗಿ ವೈಕುಂಠಕ್ಕೆ ಹೋಗ್ತಾರೆ, ಸ್ವರ್ಗದ ಬಾಗಿಲು ಅವರಿಗಾಗಿ ತೆರೆದಿರುತ್ತೆ ಅಂತಲೂ ಸಹ ಹೇಳ್ತಾರೆ. ಇನ್ನು ವೈಕುಂಠ ಏಕಾದಶಿಯ ಪೂಜಾ ವಿಧಾನಕ್ಕೆ ಬರೋಣ. ಯಾವುದೇ ಪೂಜೆಯನ್ನು ನೆರವೇರಿಸಬೇಕಾದ್ರೂ ಹಿಂದಿನ ದಿನ ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು, ಹೊಸಿಲನ್ನು ಶುದ್ಧಿ ಮಾಡಿಕೊಂಡು, ಅರಿಶಿನ ಕುಂಕುಮ ರಂಗೋಲಿಗಳಿಂದ ಅಲಂಕಾರ ಮಾಡಿಕೊಂಡು ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಸಹ ಕಟ್ಕೋಬೇಕು. ವೈಕುಂಠ ಏಕಾದಶಿಯ ದಿನ ಬೆಳಿಗ್ಗೆ ಮುಂಜಾನೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಈ ದಿನ ಮುಖ್ಯವಾಗಿ ನೈವೇದ್ಯಕ್ಕೆ ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ನೀವು ಮಾಡ್ಕೋಬೋದು, ಅಥವಾ ಪಾನಕ ಕೋಸಂಬರಿಯನ್ನು ಮಾಡ್ಕೋಬೋದು, ಅಥವಾ ಹಸಿ ಹಾಲನ್ನು ಇಡ್ಬೋದು. ವೆಂಕಟೇಶ್ವರ ಸ್ವಾಮಿಗೆ, ವಿಷ್ಣುವಿಗೆ ಪ್ರಿಯವಾದ ಬಗೆ ಬಗೆಯ ಲಡ್ಡುಗಳನ್ನು, ಸಿಹಿ ಲಡ್ಡುಗಳನ್ನು ಮಾಡಿ ಈ ಪೂಜೆಗೆ ನೈವೇದ್ಯವಾಗಿ ಇಡ್ಬೋದು. ವೀಳ್ಯದೆಲೆ, ಅಡಿಕೆ ಹಣ್ಣುಗಳನ್ನು ಸಹ ನೀವು ನೈವೇದ್ಯವಾಗಿ ಇಡ್ಬೋದು. ಇನ್ನು ದೇವ್ರ ಮನೆಯಲ್ಲಿ ನೀವು ವಿಷ್ಣುವಿನ ಫೋಟೋ ವಿಗ್ರಹ ಅಥವಾ ವೆಂಕಟೇಶ್ವರ ಸ್ವಾಮಿಯ ಅಥವಾ ರಾಮನ ಅಥವಾ ಕೃಷ್ಣನ ಫೋಟೋ ವಿಗ್ರಹಗಳಿಗೆ ಈ ಪೂಜೆಯನ್ನು ನೀವು ಸಲ್ಲಿಸ್ಬೋದು. ವೈಕುಂಠ ಏಕಾದಶಿಯ ಪೂಜಾ ವಿಶೇಷತೆ ಅಂತ ಹೇಳಿದ್ರೆ ಅಕ್ಕಿ ಹಿಟ್ಟಿನಿಂದ ಮಾಡಿಕೊಳ್ಳುವಂಥ ದೀಪಗಳು. ಅಕ್ಕಿ ಹಿಟ್ಟು, ಬೆಲ್ಲದ ಪುಡಿ, ಹಸಿ ಹಾಲು, ಬಾಳೆಹಣ್ಣು, ಏಲಕ್ಕಿ ಪುಡಿ ಇವುಗಳನ್ನೆಲ್ಲ ಹಾಕಿ ಚೆನ್ನಾಗಿ ನಾದಿ ಇದನ್ನು ದೀಪಗಳ ರೀತಿ ಮಾಡಿಕೊಂಡು ಆ ದೀಪಗಳಿಗೆ ಅರಿಶಿನ ಕುಂಕುಮಗಳನ್ನು ಇಟ್ಟು ತುಪ್ಪದಿಂದ ಅದ್ದಿದ ಒಂದು ಹೂವಿನ ಬತ್ತಿಯನ್ನು ದೀಪದಲ್ಲಿ ಇಟ್ಟು ತುಪ್ಪವನ್ನು ಹಾಕಿ ಈ ದೀಪಗಳನ್ನು ಪೂಜಾ ಸಮಯದಲ್ಲಿ ಬೆಳಗಿಸಬೇಕು. ವೆಂಕಟೇಶ್ವರ ಸ್ವಾಮಿ ಏಳು ಕೊಂಡಲು ಅಂದರೆ ಏಳು ಬೆಟ್ಟಗಳ ಮೇಲೆ ಕುಳಿತಿರೋದ್ರಿಂದ ಏಳು ದೀಪಗಳನ್ನು, ಏಳು ಅಕ್ಕಿಯ ದೀಪಗಳನ್ನು ಮಾಡಿಕೊಂಡು ಬೆಳಗಿಸೋದ್ರಿಂದ ತುಂಬ ವಿಶೇಷ ಫಲಗಳನ್ನು ಪಡಿತೀವಿ ಅಂತ ಹೇಳ್ಬೋದು. ಅಥವಾ ಎರಡು ಅಕ್ಕಿಯ ದೀಪಗಳನ್ನಾದರೂ ಮಾಡಿಕೊಂಡು ನೀವು ಇದನ್ನು ತುಪ್ಪದಿಂದ ಬೆಳಗಿಸ್ಬೇಕು, ತುಂಬಾ ವಿಶೇಷ. ಅಥವಾ ಎಳ್ಳೆಣ್ಣೆಯಿಂದ ಇದನ್ನು ಬೆಳಗಿಸ್ಕೋಬೋದು. ಮೊದಲನೇದಾಗಿ ದೇವರ ಮನೆಯಲ್ಲಿ ದೀಪಗಳನ್ನು ಬೆಳಗಿಸ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಮಾಡಿ ಸರಳವಾಗಿ ಯಾವುದಾದ್ರೂ ಬೆಲ್ಲದಚ್ಚು ಅಥವಾ ಹಾಲನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿ ನಂತರ ಮಹಾವಿಷ್ಣುವಿನ ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ವಿಷ್ಣುವಿನ ವಿಗ್ರಹ ಇದ್ದರೆ ಅದಕ್ಕೆ ಪಂಚಾಮೃತದ ಅಭಿಷೇಕವನ್ನು ಮಾಡ್ಬೋದು. ವಿಷ್ಣುವಿಗೆ ತುಳಸಿ ಮಾಲೆಯನ್ನು ಅರ್ಪಿಸಿ ಅಷ್ಟೋತ್ತರವನ್ನು ಪಠಿಸಬೇಕು. ವಿಷ್ಣುವಿನ ಅಥವಾ ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ತರವನ್ನು ಪಠಿಸಿ ಮುಖ್ಯವಾಗಿ ಈ ದಿನ ವಿಷ್ಣು ಸಹಸ್ರನಾಮವನ್ನು ಪಠಿಸಿದ್ದೇ ಆದರೆ ತುಂಬಾ ಉತ್ತಮ ಫಲಗಳನ್ನು ಪಡಿಬೋದು. ವಿಷ್ಣುವಿನ ಅಷ್ಟೋತ್ತರ ಸ್ತೋತ್ರ ಮಂತ್ರಗಳನ್ನು ಪಠಿಸಿ, ಲಕ್ಷ್ಮೀದೇವಿಯ ಅಷ್ಟೋತ್ತರವನ್ನು ಸಹ ಪಠಿಸಿ, ಲಕ್ಷ್ಮಿಯ ಅಷ್ಟಕವನ್ನು ಪಠಿಸಿ, ಅಕ್ಕಿಯ ದೀಪಗಳು ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ಹಣತೆಗಳನ್ನು ಸಹ ತುಪ್ಪದಿಂದ ಬೆಳಗಿಸ್ಕೊಂಡು ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ನೀವು ಪೂಜೆಯನ್ನು ಮುಗಿಸ್ಬೋದು. ಈ ಪೂಜೆಯನ್ನು ಮುಖ್ಯವಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕರಿಂದ ಆರು ಗಂಟೆ ಒಳಗಡೆ ಸಲ್ಲಿಸಿದ್ರೆ ತುಂಬಾ ವಿಶೇಷ. ಈ ಸಮಯದಲ್ಲೇ ವಿಷ್ಣುವು ಭೂಲೋಕದಲ್ಲಿ ಸಂಚಾರದಲ್ಲಿ ಇರ್ತಾನೆ. ಅತಿ ಮುಖ್ಯವಾಗಿ ನಾಲ್ಕರಿಂದ ಆರು ಗಂಟೆ ಒಳಗಡೆ ಪೂಜೆಯನ್ನು ಸಲ್ಲಿಸಬೇಕು ಅಥವಾ ಎಂಟು ಗಂಟೆ ಒಳಗಡೆನಾದರೂ ಈ ಪೂಜೆಯನ್ನು ಸಲ್ಲಿಸಬಹುದು. ಈ ದಿನ ಅತಿ ಮುಖ್ಯವಾದ ಆಚರಣೆ ಅಂತ ಹೇಳಿದ್ರೆ ಉಪವಾಸ. ಉಪವಾಸ ಮಾಡುವಂಥವ್ರು ಹಿಂದಿನ ದಿನ ರಾತ್ರಿಯಿಂದಲೇ ನೀವು ಉಪವಾಸವನ್ನು ಮಾಡ್ಬೋದು. ಬರೀ ಹಾಲನ್ನು ಕುಡಿದು ಹಿಂದಿನ ದಿನ ರಾತ್ರಿ ಈ ದಿನ ವೈಕುಂಠ ಏಕಾದಶಿಯ ಪೂಜೆಯನ್ನು ಸಮರ್ಪಣೆ ಮಾಡಿ ಸಂಜೆನೂ ಸಹ ದೇವಸ್ಥಾನಕ್ಕೆ ಹೋಗಿ ಬಂದು ರಾತ್ರಿ ನೀವು ಲಘುವಾಗಿ ಉಪಹಾರವನ್ನು ಸೇವನೆ ಮಾಡ್ಬೋದು. ಬೆಳಗ್ಗಿನಿಂದ ನೀರನ್ನು ಕುಡ್ಕೊಂಡಿರ್ಬೋದು. ಕೆಲವರಿಗೆ ಅದು ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ಬರೀ ಹಾಲು ಹಣ್ಣುಗಳನ್ನು ಸೇವನೆ ಮಾಡ್ಬೋದು ಬೆಳಿಗ್ಗೆಯಿಂದ. ರಾತ್ರಿ ನೀವು ದೇವಸ್ಥಾನಕ್ಕೆ ಹೋಗಿ ಬಂದು ಒಂದು ಹತ್ತು ಗಂಟೆ ನಂತರ ಲಘು ಉಪಹಾರ ಅಥವಾ ಹಾಲು ಹಣ್ಣನ್ನು ಸೇವನೆ ಮಾಡ್ಬೋದು. ಸಾಧ್ಯ ಇರುವಂಥವರು ಉಪವಾಸವನ್ನು ಮಾಡಿ ತುಂಬಾ ಉತ್ತಮ ಫಲಗಳನ್ನು ಪಡಿಬೋದು. ಇನ್ನು ನಮಗೆ ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ, ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಆದರೆ ಧನುರ್ಮಾಸದಲ್ಲಿ ಬರುವ ಈ ಒಂದು ವೈಕುಂಠ ಏಕಾದಶಿ ತುಂಬಾ ಮಹತ್ವ ಅಂತ ಹೇಳ್ಬೋದು. ಈ ದಿನ ನೀವು ಒಂದು ದಿನ ಮಹಾವಿಷ್ಣುವಿನ ಲಕ್ಷ್ಮಿಯ ಒಂದು ಪೂಜಾ ಕೈಂಕರ್ಯ ಉಪವಾಸವನ್ನು ಮಾಡಿದರೆ ವರ್ಷಪೂರ್ತಿ ಎಲ್ಲ ಏಕಾದಶಿಗಳಲ್ಲೂ ಪೂಜೆ ಮಾಡಿದ ಫಲ ನಿಮಗೆ ಸಿಗುತ್ತೆ. ಆದ್ದರಿಂದ ಇದು ತುಂಬಾ ವಿಶೇಷವಾದ ದಿನ. ತಪ್ಪದೇ ಮಹಾವಿಷ್ಣುವಿನ ಲಕ್ಷ್ಮಿಯ ಪೂಜೆಯನ್ನು ಸಲ್ಲಿಸಿ ಉಪವಾಸವನ್ನು ಸಹ ಸಾಧ್ಯವಾದರೆ ಮಾಡಿ.
ಈ ದಿನ ಬೆಳಗ್ಗೆ ಪೂಜೆಯನ್ನು ಸಲ್ಲಿಸಿ ಸಂಜೆ ವೇಳೆಗೆ ರಾಮರ, ಕೃಷ್ಣನ, ವಿಷ್ಣುವಿನ ಅಥವಾ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇರುವಂಥ ಒಂದು ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ ಬನ್ನಿ. ತುಂಬಾ ಉತ್ತಮ ಅಂತ ಹೇಳ್ಬೋದು. ಈ ದಿನ ತಪ್ಪದೇ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಿ. ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳೋರು ಓಂ ನಮೋ ನಾರಾಯಣಾಯ ಅಂತ ನೂರ ಎಂಟು ಬಾರಿ ಜಪಿಸಿದ್ರೂ ಸಹ ವಿಷ್ಣುವಿನ ಅನುಗ್ರಹಕ್ಕೆ ನಾವು ತಪ್ಪದೆ ಪಾತ್ರರಾಗ್ತೀವಿ. ಇನ್ನು ಈ ಪೂಜೆಯನ್ನು ಮನೆಯಲ್ಲಿ ಯಾರು ಸಲ್ಲಿಸಬೇಕು ಅಂತ ಹೇಳಿದ್ರೆ ಮನೆಯ ಯಾವ ಸದಸ್ಯರಾದರೂ ಈ ಪೂಜೆಯನ್ನು ಸಲ್ಲಿಸ್ಬೋದು. ಗೃಹಿಣಿಯರು, ಗಂಡು ಮಕ್ಕಳು, ಗಂಡಸರು, ಮಕ್ಕಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.